ನಾಳೆ ಎಷ್ಟೊತ್ತಿಗೆ ಬರ್ತೀಯಮ್ಮ ಸಿರಕ್ಕೆ?
ಸರ್, 11 ಗಂಟೆಗೆ.
11 ಗಂಟೆ ಬರ್ತೀಯಾ?
ಹಾಂ ಸರ್.
ಈಗ ನಾಳೆ KMF college ಹೋಗೋಣ, ಒಂದು ಕಾರ್ಯಕ್ರಮ ಮಾಡ್ತಾರೆ. ನಾನು ಅವ್ರ ಮಾತಾಡಿದ್ದೀನಿ.
ಹಾಂ ಸರ್.
ನಾವು ಕಾಲೇಜಲ್ಲಿ ಮಾಡೋಣ ಅಂತ ಹೇಳಿ ನಾವು ಒಂದ್ ಮಾಡ್ತಾ ಇದೀವಿ.
ಹಾಂ.
ಒಟ್ಟಲ್ಲಿ ನಿನಗೆ grand welcome.
Thank you sir. ಸಹಾಯ ಮಾಡಿದ್ರೆ ಇನ್ನೂ ತುಂಬ ಹೆಲ್ಪ್ ಆಗುತ್ತೆ ಸರ್. ಸಹಾಯ ಮಾಡಿದ್ರೆ ಇನ್ನೂ ಹೆಲ್ಪ್ ಆಗುತ್ತೆ.
ಖಂಡಿತ ಮಾಡ್ತೀವಮ್ಮ.
ಸರ್, ಈಗ ನೀವು ಹೇಳಿದ್ರಲ್ಲ ಈಗ
ಫೈನಾನ್ಷಿಯಲಿ ಸಹಾಯ ಮಾಡ್ತೀನಮ್ಮ.
ಆಮೇಲೆ ಸರ್, ಈಗ ನೀವು ಹೇಳಿದ್ರಿ ಗಂಗಾ ಕಲ್ಯಾಣ ಕೊಡೋಣ ಅಂತ ಹೇಳಿದ್ರಲ್ಲ ಸರ್, ನೀವು ಕಾಡುಗೊಲ್ಲ ಅಭಿವೃದ್ಧಿ ನಿಗಮದ ಒಂದು ಗಂಗಾ ಕಲ್ಯಾಣ ಕೊಡೋಣ ಅಂತ ಹೇಳಿದ್ರಲ್ಲ ನೀವು.
ಹಾ.
ಅದು ಪ್ರಾಬ್ಲಮ್ ಏನಂದ್ರೆ ಸ್ವಲ್ಪ ಆಂಧ್ರದಲ್ಲಿ ಜಮೀನಿದೆ, ಅದು ಬೇರೆ ರೀತಿ ಭೂಮಿನೂ ಕೊಡ್ಬೇಕಾಗತ್ತೆ ಸರ್ ನಾವು ಆಕೆಗೆ.
ಅಲ್ಲ, ಅದೇನೋ ಇಲ್ಲಿ ಫೈನಾನ್ಸಿಯಲ್ ಹೆಲ್ಪ್ ಮಾಡೋಣ.
ಸರಿ.
ನಾನು ಎಲ್ರಿಗೂ ಮಾತಾಡಿದ್ದೀನಿ, ಹೆಲ್ಪ್ ಮಾಡ್ತೀನಮ್ಮ.
ಹಾಂ ಸರ್.
ನಾನು ಮಾಡ್ತೀನಿ, ಬೇರೆಯವ್ರ ಕಡೆ
Thank you sir. Thank you sir.
ಕೊಡ್ತೀನೋ ಮಾತಾಡು.
ಹಾಂ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV digital ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.